ಎಪ್ಪತ್ತು ವರ್ಷದ ಅಜ್ಜಿ ತನ್ನ ಸೀರೆಯ ಸಹಾಯದಿಂದ ನೂರಾರು ಜನರ ಪ್ರಾಣ ಉಳಿಸಿದ್ರು ಅಂತ ನಂಬ್ತೀರಾ? ಒಂದು ದಿನ ಹೀಗೆ ರೈಲು ಟ್ರ್ಯಾಕ್ ದಾಟಿ ಹೊಲಕ್ಕೆ ಹೋಗ್ತಿದ್ದ ಅಜ್ಜಿ ಟ್ರ್ಯಾಕ್ ತುಂಡಾಗಿ ಬಿದ್ದಿರುವುದು ಗಮನಿಸುತ್ತಾರೆ. ಅಧಿಕಾರಿಗಳಿಗೆ ಕರೆ ಮಾಡೋ ಸಮಯವೂ ಇಲ್ಲ. ಹತ್ತಿರದಲ್ಲಿದ್ದ ಮರದ ಗೊಂಬೆಗಳು ಮುರಿದು ತನ್ನ ಮೇಲಿದ್ದ ಕೆಂಪು ಬಣ್ಣದ ಸೀರೆಯನ್ನು ಬಿಚ್ಚಿ ಆ ಗೊಂಬೆಗಳಿಗೆ ಕಟ್ಟಿಕೊಂಡು ಟ್ರ್ಯಾಕ್ ಮೇಲೆ ಅಡ್ಡವಾಗಿ ಇಡುತ್ತಾಳೆ. ಅದು ದೂರದಿಂದ ರೈಲು ಚಾಲಕನಿಗೆ ಸ್ಪಷ್ಟವಾಗಿ ಕಾಣೋ ಎಚ್ಚರಿಕೆಯ ಸಂಕೇತ. ಸ್ವಲ್ಪ ಸಮಯದ ನಂತರವೇ ಆ ರೂಟ್ಗೆ ಟ್ರೈನ್ ಬರುತ್ತದೆ. ರೈಲು ಲೋಕೋ ಪೈಲಟ್ ಟ್ರ್ಯಾಕ್ ಮೇಲಿರುವ ಕೆಂಪು ಬಟ್ಟೆ ನೋಡುತ್ತಾನೆ. ತಕ್ಷಣವೇ ಎಮರ್ಜೆನ್ಸಿ ಬ್ರೇಕ್ ಹಾಕುತ್ತಾನೆ. ರೈಲು ನಿಂತ ಮೇಲೆ ಲೋಕೋ ಪೈಲಟ್ ಕೆಳಗೆ ಇಳಿದು ನೋಡುತ್ತಾನೆ. ಟ್ರ್ಯಾಕ್ ನಿಜವಾಗಿಯೂ ಮುರಿದು ಬಿದ್ದಿದೆ. ಲೋಕೋ ಪೈಲಟ್ ತಕ್ಷಣವೇ ಅಧಿಕಾರಿಗಳಿಗೆ ಮಾಹಿತಿ ಕೊಡುತ್ತಾನೆ. ಕೆಲವೇ ನಿಮಿಷಗಳಲ್ಲಿ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಅಪಾಯಕಾರಿಯಾದ ಟ್ರ್ಯಾಕ್ ಅನ್ನು ಒಂದೇ ಗಂಟೆಯಲ್ಲಿ ರಿಪೇರ್ ಮಾಡುತ್ತಾರೆ. ಹಾಗೆ ಒಂದು ಎಪ್ಪತ್ತು ವರ್ಷದ ಅಜ್ಜಿಯ ಧೈರ್ಯ ಮತ್ತು ಬುದ್ಧಿವಂತಿಕೆ ನೂರಾರು ಜನರ ಪ್ರಾಣ ಉಳಿಸಿತು. ಇಂತಹ ಇಂಟರೆಸ್ಟಿಂಗ್ ಮಾಹಿತಿಗಾಗಿ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.